ಬಲೆ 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 ಬಾ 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 ಬಾ. Tan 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 tan. ಯಾ ಐದು ನಿಮಿಷ ಒಳ ನನ್ನ ಬರ ಬರ ನನ್ನ. Tan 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 tan. ಬರ ನನ್ನ ಬರ. Tan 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 tan. Tan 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 tan. Tan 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 tan. Tan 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 tan. ಅದ್ಯಾ ಅದೇ ನಿಜ.
ಅಯ್ಯೋ, ಒಂದು ಯಾಕೋ ಜಾಸ್ತಿ ಆಗೋಯ್ತು. ಬತ್ತಿ ನೀರು, ಬತ್ತಿ ನೀರಲ್ಲ, ಬತ್ತಿ ನೀರ, ಬತ್ತಿ ನೀರು, ಬತ್ತಿ ನೀರು. ಇವತ್ತು ಅದೇ ಇರು, ನಿನ್ ಗ್ರಾಚಾರ ಅದೇ ಇರು. ಏನು ಸಿದುಗಳು ಸಿದುಗಳು ಇವನು? ಆ ಯಾಕೆ ಅಣ್ಣನ ಹೊಡೆದಿದ್ದ? ಯಾಕೆ ಹೊಡೆದಿದ್ದ? ಬೀಳ್ತವೆ ಏಟಗ್ಲಿಂಕ ಬೀಳ್ತವೆ. ಇಡ್ಕೊಂಬೋಗಪ್ಪ ಅವನ್ನ, ಇಡ್ಕೊಂಬ ಹೇಳ್ತೀನಿ, ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ಬರ್ಗಿ ಬರಂಗೆ. ಇಡ್ಕೊಂಬ, ಬಿಡ್ಬೇಡ, ಇಡ್ಕೊಂಬ ಹೇಳ್ತೀನಿ. ಬೊಲೆ ಸಿದುಗಳಾಗ್ಬಿಟ್ಟವನೆ, ಬೊಲೆ ಸಿದುಗಳು. ಅಬ್ಬಬ್ಬಬ್ಬಬ್ಬ, ನಾನು ಎಲ್ಲೂ ಕಾಣಪ್ಪ ಇಂಥವನ್ನ. ಇಡ್ಕೊಂಬೋಗಪ್ಪ, ಇಡ್ಕೊಂಬೋಗ ಹೇಳ್ತೀನಿ, ಇಡ್ಕೊಂಬ ಹೋಗ ಹೋಗ. ಚೇರ್ ಕೆಳಗೆ ದೂರ್ಕೊಂಬಿಡು ಹೇಳ್ತೀನಿ, ದೂರ್ಕೊಂಬಿಡು. ಹಾ ನೀನೇ ಇವಾಗ ನಿಂಗೆ ಒಂದು ಡೇಟ್ ಹಾಕ್ತೀನಿ ತಡಿ ಸುರುಕನ್ನಲ್ಲೇನಾ. ಹಂಗೆ ಅವನು ಇಡ್ಕೊಂಬಪ್ಪ ಹೇಳ್ತೀನಿ, ಬಿಡ್ತೀನಿ ಅಲ್ಲಿ ಡೇಟ್ಗಳ. ಹಂಗೆ ಮಾಡಿ ಹೇಳ್ತೀನಿ, ಹಂಗೆ ಮಾಡು. ಸುರುಕ್ಕಂತ ಒಂದು ಬಿಡಿ ಹೇಳ್ತೀನಿ, ಸುರುಕ್ಕಂತ ಹೆಂಗ್ ಬಿಡ್ತೀರ ಒಂದು ಬಿಡಿ ಹೇಳ್ತೀನಿ. ಮುಚ್ಚ ಭಯ, ಏ ಅಂತ ಏ ಬಾ ಇಲ್ಲಿಗೆ ಬಾ, ಬಾರ್ಬೇಕು ಇವಾಗ ನೀನು. ಏನನ ಬೀಳ್ತವೆ ಏಟ್ಗಳು. ಬತ್ತಾನ್ ಬತ್ತಾನ್ ಬತ್ತಾನೆ ಮನು, ಇಡ್ಕಪ್ಪ ಇಡ್ಕಪ್ಪ ಅನ್ನ. ಕಳ್ಳೆ ಓಡ್ಬಿಟ್ನ ಹಿಂದಕ್ಕ, ದಿಗ್ಲ ಅವನ್ಕ. ಅದಕ್ಕೆ ಮನು ಅಂದ್ರೆ ಬತ್ತಾನ್ ಬತ್ತಾನ್, ಇಡ್ಕ ಇಡ್ಕ ಮನು, ಇಡ್ಕ ಇಡ್ಕ ಇಡ್ಕ. ಬತ್ತೀಯ ಬತ್ತೀಯ, ಅವೇನು ಬರ್ದಿರನ ಇತ್ತೇನೋ ಬತ್ತೀಯ. ಅವಾಗ ಐತೆ ನಿಂಕ ಬೀಳ್ತವೆ ಏಟ್ಗಳು ಪಟ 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 ಅಂತ. ಮುಚ್ಚ ಬಾಯೆ, ಮುಚ್ಚ ಬಾಯೆ. ಅಲ್ಲೇ ಕುತ್ಕ, ಅಲ್ಲೇ ಕುತ್ಕ ಹೇಳ್ತೀನಿ. ಅವ್ನು ಬಂದಾಗ ಇಟ್ಕೊಳ್ಳಿಯ, ಅಲ್ಲೇ ಕುತ್ಕ. ಬತ್ತಾವನ್ ಬತ್ತಾವನ್ ಬತ್ತಾವನ್, ಬನ್ನು ಬನ್ನು ಬನ್ನ.
ಏ ಗೌರ, ಗೌರ.
ಹಾ ಬಾ.
ಇದು ಸವಿತಾ ರೂಪ ಎಲ್ಲ ಎತ್ತಿದ್ರ?
ರೂಪ ಮಲ್ಕೊಂಡವಳೆ, ಸವಿತನು ಶಿವನಿನ ಬಂದಿಲ್ಲ ತೋಟದ್ರಿಂದ. ಯಾಕ?
ಆವಾಗಿನ ಶಿವನ್ ಬರ್ತಾ ಇದ್ನೆ, ಶಿವನಿಂದ ಸವಿತಾ ಬರ್ತಾ ಇದ್ಲೆ ನಾನು ಮನೆಗೆ ಬರ್ತಾ ಇದ್ದಾಗ ಬಂದ್ರಲ್ಲ ಇಬ್ರು?
ಇಲ್ಲ ಬಂದಿಲ್ಲ, ಬಂದಿಲ್ಲ, ಇಬ್ರು ಬಂದಿಲ್ಲ. ಅಯ್ಯ ಬಂದಿದ್ರೆ ನಾನು ನಿಂಗೆ ಸುಳ್ಳು ಹೇಳ್ಬೇಕಾ? ಹಾ.
ಇವಾಗ ಹೊಡಿತೀನಿ, ಇವಾಗ ನಿನ್ನ ಜಡಗ ಪಟ ಪಟ ಅಂತ.
ಅಲ್ಲೇ ಇರು, ಅಲ್ಲೇ ಇರು ನೀನು ಬಬರ ಮನೆಗ.
ಅದ್ಯಾಕ ಹಂಗಾಬ್ರಾಗ ಹಂಗೆ ನಿಂತಿದ್ಯಾ?
ಅಲ್ಲ, ಶಿವನು ಸವಿತಾ ಅವಾಗ ಬರ್ತಾಯಿದ್ರು, ಯಾಕ ಇನ್ನೂ ಬಂದಿಲ್ಲ ಮನೆ ಹತ್ರಕ್ಕ? ಹಾಂ.
ಅಯ್ಯೋ, ಇದೊಳ್ಳೆ ಕತೆ ಆಯ್ತಲ್ಲ, ಯಾಕೆ ಏನು? ಓ, ಈ ಅಪ್ಪಂದೊಳ್ಳೆ ವಿಚಿತ್ರ. ಹೌದು, ಆಗ ಬನ್ನು ನೋಡು.
ಓ ಶಿವ, ಸವಿತಾ ಇಲ್ಲಪ್ಪ?
ಅಯ್ಯಯ್ಯ, ಅದನ್ನ ಕೇಳಕ್ಕೆ ಯಾಕೆ ಹಂಗೆ ತಡವರಿಸ್ತಾ ಇದೀಯಾ? ಏನಾಯ್ತು? ಯಾಕೆ ಇವಾಗ ನೀನು ಇಷ್ಟು ಗಾಬರಿ ಆಗಿರೋದು? ಹಾ,
ಅವನೇನ ಬಂದಲ್ಲಪ್ಪ ಮನೆಗ? ಬಂದ್ಲ ಅವಾಗಿನ? ನಾನು ಪಂಡಿತರ ಅಂಗಡಿ ತವ್ರ ಅಷ್ಟೊತ್ತು ಕೂತ್ಕೊಂಡೆ, ಬಂದ್ಲು.
ಏಯ್ ಸಾಕು, ಬಾಯಿ ಮುಚ್ಚು. ಅವಳು ಮನೆಗೆ ಬಂದಿಲ್ಲ ಇನ್ನ. ಹಾ, ರೂಪ ಒಬ್ಳೆ ಮನೆಗಿರೋದು, ಸವಿತಾ ಇನ್ನ ಮನೆಗೆ ಬಂದಿಲ್ಲ.
ಅವ್ ನೀನಲ್ಲಿ ಮಲ್ಕೊಂಡಿದ್ದು ಗೊತ್ತಾಯ್ತು, ಅವಾಗೇನ ಬಂದ್ಲ ಅವಳು. ಹಾ, ನಾನು ಮುಂದ್ಗ ಬರ್ತಾ ಇದ್ನೆ, ಅವಳು ಹಿಂದ್ಗ ಬಂದ್ಲು. ಇಲ್ಲಮ್ಮ, ಅವಾಗೇನ ಬಂದ್ಲು.
ಅಲ್ಲಪ್ಪ, ಮನೆಗ್ಲಾಗ ಏನೋ ಕಿತ್ಲಾಡ್ತೀರಾ ಸರಿ, ಏನೋ ಒಂದು ಕತೆ. ಹಾಂ, ಹತ್ತು ಆಟದಿಂದ ಬರೋಗನ ಜೊತೆಗೆ ಬರಬೇಕಲ್ಲ, ಜೊತೆಗೆ ಬರ್ಬೇಕು ತಾನೇ? ಏನೋ ಹೋಗಪ್ಪ, ನನ್ನ ಕಥೆನೇ ಕೆಟ್ಟೋಗದೆ.
ಅಲ್ಲ, ಏನಾಯ್ತು ಅಂತೇಳಿ ಯಾಕೆ ಇಷ್ಟು ಗಾಬರಿ ಮಾಡ್ಕೊಂಡಿದ್ಯಾ ನೀನು? ಹಾ, ಯಾಕೆ ಏನಾಯ್ತು?
ಕರೆಕ್ಟಾಗಿ ಹೇಳು ಸವಿತಮ್ಮನಿಲ್ಲ.
ಅವಳಿನ್ನ ಮನೆಗೆ ಬಂದಿಲ್ಲ. ಮನೆಗೆ ಬರ್ದಿರಿ ಎತ್ತದಳ ಅವಳು. ಈ ದೊಡ್ಡ ಮನುಷ್ಯ ಹೇಳ್ತಾವನೆ ಮನೆಗೆ ಬಂದ್ಲು ಅಂತ.
ಮಾ, ಇಲ್ಲಮ್ಮ, ಬಂದ್ಲಮ್ಮ ಅವಳ ಮನೆಕ. ನಾನು ಪಂಡಿತರ ಅಂಗಡಿ ತಕ ಹೋದ್ನೆ.
ಅಯ್ಯೋ ಏನೋ ಹೋಗಪ್ಪ, ಇದು ಮನೆ ಹತ್ರ ಒಂದು ಪತ್ರ ಬಿದ್ದದೆ. ಹ್ಞೂ, ಆ ಪತ್ರದಾಗ ಹ್ಞೂ ಒಂದು ಕೆ ಜಿ ಬಂಗಾರ ನಾಣ್ಯಗಳು ಐದು ಲಕ್ಷ ದುಡ್ಡು ತಂದ್ಕೊಡ್ದಿರಿದ್ರೆ ನಿಮ್ಮ ಸೊಸೆನ ಬದುಕ್ಸಲ್ಲ, ನಾವು ಹೇಳಿರೋ ಜಾಗಕ್ಕೆ ದುಡ್ಡು ತಂದು ಕೊಟ್ರಿ ಅಂತ ಪತ್ರ ಬರೆದು ಮನೆ ಹತ್ರ ಹಾಕ್ಬಿಟ್ಟು ಹೋಗೋರೆ. ಸಾವಿತ್ರಮ್ಮನವಳೆ, ಸರೋಜಮ್ಮನವಳೆ, ರೂಪ ಅವಳೆ, ಸವಿತಾ ಇಲ್ಲ. ಅದಕ್ಕೆ ನಾನು ಎದ್ದು ಬಿದ್ದು ಇಲ್ಲಿ ಓಡ್ ಬನ್ನಿ. ಏನಂತಾನೆ ನಂಗೆ ಅರ್ಥ ಆಗ್ತಾ ಇಲ್ಲ.
ಅಯ್ಯೋ, ನೀನ್ ಮಕ್ಳು ತಗೋ ಹೋಗ, ಅಲ್ಲಿ ತೋಟದ ಹತ್ರ ನೋಡ್ಕೊಂಬೋಗು ಸರಿಯಾಗಿ. ಅವಳೋ ಇಲ್ಲೋ, ಹೋಗು ಬಿರಿನಾ.
ಅಪ್ಪ, ನಿಜವೇ ಹೇಳ್ತಾ ಇದ್ದೀನಿ ನೀನು?
ನಾನು ಯಾಕಪ್ಪ ಸುಳ್ಳು ಹೇಳಿ, ನಾನು ಯಾಕೆ ಸುಳ್ಳು ಹೇಳಿ ಹೇಳು? ಅದಕ್ಕೆ ನಾನು ಒಂದೇ ಉಸಿರು ಓಡ್ ಬಂದಿದ್ದೆ ಅಲ್ಲಿಂದ ಇಲ್ಲಿಗ.
ಆ ಪತ್ರ ಇಲ್ಲಪ್ಪ? ಇಲ್ಲ ಇಲ್ಲ, ನಾನು ಈಗ ಈಗ ನೋಡಪ್ಪ, ನೋಡಿ ನೋಡಿ, ಇದೆ ಇದೇ ಬಂದಾನೆ. ಮನೆ ಹತ್ರ ಬಿದ್ದಾಗಿದ್ದಂತೆ. ಹ್ಞೂ, ಸರೋಜಮ್ಮನು ಕಾರುಣ್ಯ ಓದ್ತಾ ಇದ್ರು. ನಾನು ಹೋದ್ನಿ, ಏನಪ್ಪ ಅದು ಅಂತ ಅಂದ್ಬಿಟ್ಟು. ಹಾಂ, ಇವಾಗ ಯಾರು ಇವಾಗ ಮನೆಗೆ ಇಲ್ದಿರಾಗಿರೋದು?
ಸವಿತಾ ಕೃಷ್ಣ.
ಅಯ್ಯೋ ಅದು ಸರಿ, ಎಂಥ ಕೆಲಸ ಆಗುತ್ತಾ?
ಏ ಹೋಗ್ರು, ಆ ತೋಟದ ಹತ್ರನ ಹೋಗಿ ನೋಡ್ಕೊಂಬೋಗ್ರು.
ಏನಮ್ಮ ಅದು? ಲೈ ಅಕ್ಕ, ಏನಾಯ್ತಾ? ಲೈ, ಈ ಕಾಂಡು ನೋಡ, ಇದು ಪತ್ರ ನೋಡ.
ಶಾನ್ ಬೋಗ್ರೆ ಒಂದು ಕೆ ಜಿ ನಾಣ್ಯ, ಐದು ಲಕ್ಷ ದುಡ್ಡು. ಸಸ್ ಇದ್ಯಾರ? ಲೇ ಲೇ, ಇದು ಪೇಪರ್ ಬರ್ತಿರೋದು ಎಲ್ಲೋ ನೋಡಿದ್ದೀನಿ ಈ ಬರವಣಿಗೆನ. ಏನಿದು ಅಪ್ಪ, ಏನಪ್ಪ ಇದು?
ಲೇ, ನಾನು ಮುಂದ್ಗ ಬರ್ತಾ ಇದ್ನೆ, ಸವಿತಾ ಹಿಂದ್ಗ ಬರ್ತಾ ಇದ್ಲು. ಬರ್ತಾಳಲ್ಲ ಬಿಡು ಅನ್ಬಿಟ್ಟು ನಾನು ಅಡ್ಡ ನುಗ್ಗಿ ಪಂಡಿತ್ರು ಅಂಗಡಿ ತಾವ್ ಕೂತ್ಕೊಂಡೆ. ಇವಳು ಸವಿತಾ ಮನೆಗೆ ಬಂದವಳೆ ಅಂತಾನೆ ಅನ್ಕೊಂಡಿದ್ದೀನಿ ನಾನು. ಸವಿತಾ ಮನೆಗೆ ಬಂದಿಲ್ಲಂತೆ.
ಲೇ, ಇದು ನನಗೆಲ್ಲೋ ನೋಡಿದ್ದೀನಿ ಈಗ, ಯಾರೋ ನನ್ನ ಜೊತೆಗಾರರು ಬರೆಯೋದಿದು, ಎಲ್ಲೋ ನೋಡಿದ್ದೀನಿ ನಾನು. ಅಪ್ಪ, ಎಲ್ಲೆಲ್ಲಿ ಬೇಕಾದ್ರೂ ನೋಡ್ಕೊಂಡಿರಿ ನೀವು, ಹೋಗ್ರೋ ಫಸ್ಟು. ಅವಳು ತೋಟದ ಹತ್ರ ಅವಳೇನೋ ನೋಡೋಗ್ರೋ ಫಸ್ಟು.
ಲೇ ಬರೋ ಶಿವ, ನಾನು ಬರ್ತೀನಿ ಇರಪ್ಪ.
ಅಪ್ಪ ಸಮಯ, ನೀನೇನು ಗಾಬರಿ ಮಾಡ್ಕೊಂಬೇಡ. ಹ್ಞೂ, ಕಾಲ ಸರಿಯಿಲ್ಲ, ಅದೇನೋ ಆಟಗಳು ಟಕ್ಕುಗಳು ಎಲ್ಲ ಬರ್ತಾವಂತೆ. ನೀನು ಗಾಬರಿ ಮಾಡ್ಕೊಂಬೇಡ, ಆರಾಮಾಗಿರು. ಹುಡುಗ್ರವ್ರೆ ಎಲ್ಲಿದ್ರು ಕರ್ಕೊಂಬರ್ತಾರೆ. ನೀನು ಮಾತ್ರ ಗಾಬರಿ ಮಾಡ್ಕೊಂಬೇಡ, ನೀನು ಆರಾಮಾಗಿದ್ರೆ ನಂಗೆ ಅಷ್ಟೇ ನೆಮ್ಮದಿ.
ಅತ್ತೆ.
ಏನಮ್ಮ ಬಾಯ್ಲಿ.
ಅಯ್ಯೋ ಏನೋ ಹೋಗಮ್ಮ, ತಲೆ ಕೆಟ್ಟೋತದ ನಂಕ. ಅಮ್ಮಮ್ಮ, ನಾವು ಓಡ್ ಬಂದು ನಮ್ಮ ಒಂದೇ ಉಸಿರಾಗಿ ಯಾರೋ ಏನೋ ಅಂತ.
ಬತ್ತಳಿರು ಬತ್ತಳಿರು, ಎಲ್ಲರೂ ಅಷ್ಟು ಅವಳು ಹುಡುಗಾಟ ಆಡೋದಲ್ಲ, ಬತ್ತಳರು ಅಷ್ಟು ತಡ್ಕ. ಅವಳು ಹುಡುಗಾಟ ಇನ್ನ ಒಂದು ಮಗುವಾಗಿ.
ಯಾಗೋ ನಿನ್ನ ಬಾಯಕ್ಷ ಬಂದ್ಬಿಟ್ರೆ ಮನೆಕ ಅಷ್ಟೇ ಸಾಕಮ್ಮ. ಅಲ್ಲ, ಆ ದುಡ್ಡು ಕೊಡೋಣ, ದುಡ್ಡು ಹೋದ್ರೆ ಹೋಗ್ಕಂಡ್ಲಿ, ಅದ್ರ ಪ್ರಶ್ನೆ ಅಲ್ಲ. ಆರಾಮ್ಗಿದ್ರೆ ನಮ್ಗೆ ಅಷ್ಟೇ ಸಾಕು. ಹ್ಞೂ, ಆರಾಮ್ಗ ಮನ್ಸೇರ್ಕಂಡ್ರೆ.
ಏನೂ ಆಗಲ್ಲ ಹೇಳ್ಮವ, ಏನೂ ಆಗಲ್ಲ, ಬರ್ತಾಳೆ ಸವಿತಕ್ಕನ. ಇಷ್ಟೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ರು ನೋಡ್ರಿ ಇವತ್ತು.
ಆವಾಗೇನ ಬಂದ್ರಂತಮ್ಮ, ಇವನೇನೋ ದೊಡ್ಡದಾಗ ಪಂಡಿತರ ಅಂಗಡಿ ಹತ್ರ ಕುತ್ಕೊಂಡಂತೆ, ಅವಳು ಎತ್ತೋದ್ಲ? ಹಾಂ.
ಬರ್ತಾರಿರತ್ತೆ, ಎಲ್ಲೂ ಹೋಗಲ್ಲ.
ಓ ಬಾಮ್ಮ ಯಜಮಾನಿ, ನಮ್ಮ ಮನೆಗೆ ಬರಲ್ಲ. ನಿಮ್ಮ ಮಾವನವ್ರಿಬ್ರು ಹೋಗೋರಮ್ಮ ಕರ್ಕೊಂಬರಕ್ಕ, ತೋಟದಿಂದ ಇನ್ನೂ ಬಂದಿಲ್ಲ. ಇಲ್ಲ ಬಂದಿಲ್ಲ.
ಓಹ್, ಚಿನ್ಕೊಳ್ಳಿ ಇದು, ಚಿನ್ಕೊಳ್ಳಿ ಸುತ್ತಾಡ್ತಾ ಇರ್ಬೇಕು ಗುಡುಗುಡ ಅಂತ. ಪುಡ್ಡಿ ಸ್ಕೂಲ್ ಮಾತ್ರ ಹೋಗಲ್ಲ ಇವಳು. ನಾಳೆಯಿಂದ ದೊಡ್ಡ ಸ್ಕೂಲ್ ನಡಿ.
ಅವನು ಎಲ್ಲಾರನು ಏ ಎಂತನಮ್ಮ ಅವನ, ಅವನು ಎಂತವನ್ ಅನ್ಕೊಂಡಿದ್ಯ ಅವನ ಬೋಲು ತೀಟಗಳು. ಓಹೋ, ಸಾಧ್ಯವಿಲ್ಲ. ಬರ್ತಾರೆ ಬರ್ತಾರೆ, ತ್ವಾಟದ ಹತ್ರನೇ ಇತ್ತಾಳೆ, ಕರ್ಕೊಂಬರ್ತಾರೆ.
ಏನು ಕೆಲಸ ಮಾಡ್ತಾರೆ ನೋಡಮ್ಮ, ಏನು ಕೆಲಸ ಮಾಡ್ತಾರೆ. ಹಾಂ, ಜೊತೆಗೆ ಓದ್ತೀರಿ, ಜೊತೆಗೆ ಬರೋಣ ಇದೇ ಇಲ್ಲ, ಎಲ್ಲನೂ ಹೇಳ್ಕೊಡ್ಬೇಕು. ಏನು ಚಿಕ್ಕ ಮಕ್ಳು ಏನು ಅಷ್ಟು ಮಾತ್ರ ತಿಳಿಯಲ್ಲ.
ಅಯ್ಯೋ ಬರ್ತಾರಿರುವ ಬರ್ತಾರೆ, ಅವಳು ಅಷ್ಟು ಕುಚ ಅಷ್ಟಲ್ಲ, ಅಲ್ಲೆಲ್ಲ ಮುಂದ್ಕೊಂಡು ಗಿಂತ್ಕೊಂಡು ಕುತ್ಕೊಂಡವಳೆ ಏನೋ ಶಿವನ್ ಕರ್ಕೊಂಬರ್ತಾನಿರುವ.
ಕಾರುಣ್ಯ, ಎಲ್ಲಿ ನಿಮ್ಮಮ್ಮ?
ಇದು ಬೀದಿ ಬಸ್ವಿ, ಇದು ತಿರುಗ್ತದ ತಿರುಗ್ತದ ಗುಡ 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 ಅಂತ.
ಅಯ್ಯೋ, ನಾನು ಹಂಗೆ ಚಾಟ್ ಗಂಟೆ ಹಂಗೆ ಓಟ್ ಬಂದ್ಬಿಡ್ತೀನಿ ತಡಿ.
ರೋಷ್ಟತ್ತಂಗೆ ತಡ್ಕಪ್ಪ, ರೋಷ್ಟತ್ ತಡ್ಕ, ಸಮಯ ನಿನ್ ಕಾಲಕ್ಕೆ ಮುಗ್ತೀನಿ. ನಿನ್ ಗಾಬರಿ ಮಾತ್ರ ಇಟ್ಕೊಂಬೇಡ, ಆರಾಮ್ಗೆ ಇರು, ಅಲ್ಲೇನೂ ಆಗಿರಲ್ಲ.
ಶೋ, ಏನೋ ಹೋಗಮ್ಮ, ಹ್ಞೂ, ಏನೇನೋ ನಡೀತವೆ. ನಮ್ಮ ಕಾಲದಾಗೆಲ್ಲ ಹಿಂಗಿಲ್ಲಮ್ಮ, ಏನು ಕಾಲ ಬಂತು?
ಆ ಕಾಲದಾಗ ಎಲ್ಲನೂ ನಮ್ಮ ಕಾಲದಾಗ ಮೈ ಬಗ್ಸಿ ದುಡಿತಾ ಇದ್ರು, ಇವಾಗಿನ ಕಾಲದಾಗ ದುಡಿಯಲ್ಲ. ಹ್ಞೂ, ಕುತ್ತಿತ್ತವೇ ಬಂದ್ಬಿಡ್ಬೇಕು ದುಡ್ಡುಗಳು. ಅದಕ್ಕೆ ಹಿಂಗೆ ಪೇಪರ್ಗಳು ಬರೆಯೋದು, ಮನೆಗಳ ಮುಂದೆ ಬಿಸಾಕೋದು, ಈ ಕೆಲಸ ಮಾಡೋದು.
ಮುಂದುವರಿಯುವುದು.